ಅಪರಾಧಿ ಕೈ ಕಲೆ ಸ್ನೇಹಿತರೆ ಖ್ಯಾತ ಪತ್ರಕರ್ತರು ಕೀರ್ತಿ ಶಂಕರ್ ಘಟ್ಟ ಅವರು ಐ ಟಿ ರಕ್ಷಣೆಗೆ ನಿಂತ್ಕೊಂಡ್ಬಿಟ್ಟಿದ್ದಾರೆ ಧರ್ಮ ರಕ್ಷಣೆ ಆಯ್ತು ಸೌಜನ್ಯ ಪರ ಆಯಿತು ಕೊಲೆಗಾರರ ರಕ್ಷಣೆಗೆ ನಿಂತಿದ್ದಾಯ್ತು ಈಗ ಎಸ್ ಐಟಿಯನ್ನ ರಕ್ಷಣೆ ಮಾಡಲಿಕ್ಕೆ ಮುಂದಾಗಿದ್ದಾರೆ ಕೀರ್ತಿ ಶಂಕರಘಟ್ಟ ಯಾರು ನಮಸ್ಕಾರ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಸ್ವಾಗತ ನೋಡಿ ಸ್ನೇಹಿತರೆ अनाय की ಶಂಕರ್ಘಟ್ಟ ಅಂತ ಕೇಳ್ತಾ ಇದ್ರ ಅದೇ ಕಿರಿಕೀರ್ತಿ ಕಿತ್ತೋದ್ ಕೀರ್ತಿ ಮರತೋಗ್ಬಿಟ್ರ ಈಗ ನೋಡಿ ಅದು ತುಂಬಾ ನೆಗೆಟಿವ್ ಆಗಿಬಿಟ್ಟು ಕಿರಿಕ್ ಅನ್ನೋ ಹೆಸರು ಇಟ್ಕೊಂಡ್ರೆ ನಿನ್ ಜೀವನದಲ್ಲಿ ಕಿರಿಕ್ ಜಾಸ್ತಿ ಇರತ್ತೆ ಮರಯ ಅಂತ ನಾನು ನಾನೊಂದ್ಸತಿ ಅಡ್ವೈಸ್ ಕೊಟ್ಟಿದ್ದೆ ಯಾಕಂದ್ರೆ ನಾನು ಸ್ವಲ್ಪ ವೇದಿಕ ಅಸ್ಟ್ರೋಲಜಿ ಎಲ್ಲ ಕಲ್ತ್ಕೊಂಡಿದ್ದೀನಿ ಅದಕ್ಕೆ ಸೊ ಅವರು ಅವ್ರ ಹೆಸರನ್ನ ಈಗ ಬದಲಾವಣೆ ಮಾಡ್ಕೊಂಡಿದ್ದಾರೆ ಕಿರಿಕ್ ಕೀರ್ತಿಯಿಂದ ಕೀರ್ತಿ ಶಂಕರಘಟ್ಟ ಪತ್ರಕರ್ತರು ಅಂತ ಖ್ಯಾತ ಅಂತ ನಾವೇ ಹೇಳೋಣ ಯಾಕಂದರೆ ಸಿಕ್ಕಾಪಟ್ಟೆ ಖ್ಯಾತೆ ತೆಗಿತಾ ಇರ್ತಾರಲ್ವ ಅದಕ್ಕೆ ಖ್ಯಾತ ಅಂತ ಸೇರ್ಸೋಣ ಹೋಗಲಿ ಖ್ಯಾತ ಬೇಡ ಅಂದರೆ ಖ್ಯಾತೆ ಪತ್ರಕರ್ತ ಕಿರಿ ಕೀರ್ತಿ ಅಂತ ಹೇಳ್ಬಿಟ್ಟು ಇಟ್ಕೊಳ್ಳಿ ಸಾರಿ ಖ್ಯಾತೆ ಪತ್ರಕರ್ತ ಕೀರ್ತಿ ಶಂಕರಘಟ್ಟ ಓಕೆ ಇದು ಕರೆಕ್ಟ್ ಆಗಿದೆ ಕೀರ್ತಿ ನಿಮ್ಮನ್ನ ಒಂದು ಪ್ರಶ್ನೆ ಕೇಳಬೇಕು ನಿಮ್ಮ ಫ್ರೆಂಡು ಗಿಳಿಯಾರ್ ಅವರು ಒಂದು ಪೋಸ್ಟ್ ಹಾಕ್ಕೋತಾರೆ ಐ ಆಮ್ ಮಿಸ್ಟರ್ ಗಿಳಿಯಾರ್ ಈ ಪೋಸ್ಟ್ನ ಎಲ್ಲರೂ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಬಿಡಿ ಯಾಕಂದರೆ ಇದ್ರ ಹಿಂದೆ ಇರೋರು ಎಲ್ರೂ ಒಳಗಡೆ ಹೋಗೋದು ಹಂಡ್ರೆಡ್ ಪರ್ಸೆಂಟ್ ಅಂತ ಒಂದೆರಡು ಮೂರು ವಾರ ಆಗಿದ್ದ ತಕ್ಷಣ ಪಾಪ ಹತ್ರ ಹತ್ರ ಒಂದು ಸಾವಿರ ಲೈಕ್ಸ್ ಎಲ್ಲ ಆಗಿಬಿಟ್ಟಿತ್ತು ಡಿಲೀಟ್ ಮಾಡ್ಕೊಬಿಟ್ರು ಕೀರ್ತಿ ನಿಮ್ಮ ಥರನೇ ಏನಾದರೂ ಓವರ್ ಕಾನ್ಫಿಡೆನ್ಸ್ ಆಗಿ ಇದ್ರೇನೋ ಅನ್ನೋದಕ್ಕೆ ನಿಮ್ಗೆ ಹೇಳಿದೆ ಅವ್ರ ಮೇಲೆ ಒಂದು ನಾಲ್ಕು ಕೇಸ್ ಬಿದ್ದಿದ್ದ ತಕ್ಷಣ ಅಯ್ಯೋ ಭಗವಂತನೆ ಈ ಗಿಲಿನೇ ಹಿಡ್ಕಡೆ ಹೋಗಿ ಪಜ್ರದಲ್ಲಿ ಹಾಕ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಡಿಲೀಟ್ ಮಾಡ್ಕೊಬಿಟ್ರು ಕೀರ್ತಿ ಇದು ನಿಮ್ಮ ಅಲ್ಲಿ ಇರಲಿ ಅಂತ ಹೇಳಿದ್ದೀವಿ ಖ್ಯಾತೆ ಪತ್ರಕರ್ತ ಕೀರ್ತಿ ಶಂಕರ್ಘಟ್ಟ ಅವರೇ ನೀವೀಗ ಒಂದು ಕಂಪ್ಲೇಂಟ್ ಮಾಡಿದ್ದೀವಿ ಅಂತ ಹೇಳಿದ್ರಿ ನಾನು ಕೇಳಿಸ್ಕೊಂಡೆ ನಿಮ್ಮ ಕಂಪ್ಲೇಂಟ್ ಸೂಪರ್ ಆಗಿದೆ ನಿಮ್ಮ ನಿಮ್ಮ ಕನ್ಸರ್ನ್ ಇದೆಯಲ್ಲ ವರ್ಸ್ ಎಸ್ ಐ ಟಿ ನಿಜವಾಗ್ಲೂ ಬೇಕು ಕಣ್ರಿ ಎಸ್ ಐ ಟಿನೇ ನೀವು ಧಮಕಿ ಕೊಡೋಕ ಹೊರಟಂಗಿತ್ತು ಎಸ್ ಐ ಟಿಗೇನೆ ಅಲ್ಲ ನೋಡಿ ನೀವು ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಅವರು ಎಂಟು ತಲೆ ಬುರುಡೆ ಆರು ತಲೆ ಬುರುಡೆ ಅಂತೆಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ ಯೂಟ್ಯೂಬರ್ಸು ನಮಗೂ ಕೊಡಿ ನಾವೂ ಪ್ರಚಾರ ಮಾಡ್ಕೊತೀವಿ ಸಾಯಂಕಾಲ ಹೊತ್ತು ಕೂತ್ಕೊಂಡು ಅಂತ ಕೇಳ್ಕೊತಾ ಕೇಳ್ಕೊಂಡಿದ್ದೀನಿ ನನ್ನ ಕಂಪ್ಲೇಂಟಲ್ಲಿ ಅಂತ ಹೇಳ್ತಾ ಇದ್ದೀರಲ್ಲ ಕೀರ್ತಿ ಮುಂದೊಂದು ದಿನ ಇದು ನಿಮಗೂ ಕೂಡ ಅಪಾಯ ಆಗ್ಬೋದು ಇಂದ ಅಂತ ಹೇಳಿ ಎಸ್ ಐ ಟಿ ಟುವರ್ಡ್ಸ್ ಎಸ್ ಐ ಟಿ ನಿಮ್ಮ ಕನ್ಸರ್ನ್ ಸೂಪರ್ ರೀ ಆದರೆ ಒಂದು ಪಾಯಿಂಟ್ ಮಿಸ್ ಮಾಡಿಬಿಟ್ರಿ ಕೀರ್ತಿ ನಿಮ್ಮ ಜೀವನ ಪೂರ್ತಿ ಇದೇ ಆಗೋಯ್ತಲ್ರಿ ಕರೆಕ್ಟಾಗಿ ಒಂದೂ ಇನ್ವೆಸ್ಟಿಗೇಷನ್ನೇ ಮಾಡಲ್ಲ ಕೀರ್ತಿ ಏನು ಗೊತ್ತಾ ನೀವು ಫಸ್ಟ್ ಹೋಗ್ಬಿಟ್ಟು ಗಿಳಿಯಾರು ಪೋಸ್ಟನ್ನ ಚೆಕ್ ಮಾಡಿ ಇಲ್ಲ ಅಂದ್ರೆ ನನ್ನ ಕೇಳಿ ನಾನು ಬೇಕಾದ್ರೆ ವಾಟ್ಸಪ್ ಮಾಡ್ತೀನಿ ನಿಮ್ ನಂಬರ್ ಇದ್ರೆ ಕಳಿಸಿ ನಾನು ವಾಟ್ಸಪ್ ಮಾಡ್ತೀನಿ ಕೀರ್ತಿ ಹೇಳಿದೆ ಕೀರ್ತಿ ಅವ್ರು ಹೇಳಿದ್ದಾರೆ ಗಿಳಿಯರು ಅಲ್ಲಿ ಊತಿಟ್ಟಿರೋದು ಶವಗಳು ಅಲ್ಲೇನ್ ಮತ್ತೆ ಮುತ್ತೂರತ್ನನ ಸಿಗುತ್ತೆ ಅಂತ ಅವ್ರು ಪೋಸ್ಟ್ ಹಾಕಿದ್ದಾರೆ ಬುರುಡೆ ಸಿಕ್ಕಿದೆ ಅದ್ ಸಿಕ್ಕಿದೆ ಇದು ಸಿಕ್ಕಿದೆ ಅಂತ ಹೇಳಿ ಟಿ ವಿ ಮಾಧ್ಯಮಗಳಲ್ಲಿ ಜೊತೆಗೆ ಏನೋ ನೀವು ಹೇಳಿದ್ರಲ್ಲ ಯೂಟ್ಯೂಬರ್ಸ್ ಇವರೆಲ್ಲ ಪ್ರಚಾರ ಮಾಡಿದ್ ನೋಡಿಕೊಂಡು ಅವ್ರು ಹೇಳಿದ್ದಾರೆ ಅಲ್ಲೇನು ಮುತ್ತೂರತ್ನ ಊತಿಟ್ಟಿದಾರಾ ಅಲ್ಲಿ ಊತಿಟ್ಟಿರೋದೇ ಶವಗಳು ಮತ್ತೆ ತಲೆ ಬುರುಡೆ ಸಿಕ್ಕಿದೆ ಇನ್ನೇನು ಸಿಗತ್ತೆ ಅಂತ ಹಂಗಿರುವಾಗ ಇಲ್ಲಿ ಏನು ನಿಮಗೆ ಸಮಸ್ಯೆ ಆಗೋಯ್ತು ಕೀರ್ತಿ ನೀವು ಯಾಕೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ರಿ ನೀವು ಅಲ್ಲಿ ಗಿಳಿಯರ್ನ ಕೇಳಿದರೆ ಗಿಳಿಯರ್ ಹೇಳ್ತಿದ್ರಲ್ಲ ಅಲ್ಲಿ ಊತಿಟ್ಟಿರೋದು ಶವಗಳು ಮರ ಅದೊಂದಷ್ಟು ವರ್ಷ ಆದಮೇಲೆ ತಲೆ ಬುರುಡೆ ಮತ್ತು ತಲೆ ಬುರುಡೆ ಕಾಲು ಕೈ ಏನೆಲ್ಲ ಇರತ್ತೆ ಅದೆಲ್ಲ ಸಿಗುತ್ತೆ ಮೂಳೆಗಳು ಅಂತ ಹೇಳ್ತಾ ಇದ್ರು ತುಂಬ ಅರ್ಜೆಂಟ್ ಮಾಡ್ಕೋತೀರ ಕೀರ್ತಿ ನೀವು ಈ ಕಂಪ್ಲೇಂಟ್ ಅದಕ್ಕೆ ಅವ್ರು ಎಫ್ ಐ ಆರ್ ಮಾಡಲಿಲ್ಲ ನೋಡಿ ನೀವೇ ಹೇಳಿದ್ರಿ ನಾವು ಒಬ್ಸರ್ವ್ ಮಾಡ್ತೀವಿ ಆಮೇಲೆ ನಾವು ನೋಡ್ತಾ ಇರ್ತೀವಿ ಅಂತೆಲ್ಲ ಹೇಳಿದ್ರು ಅಂತ ಹೇಳಿದ್ರಿ ಇರಲಿ ಪಾಪ ನೀವು ಹೈಯರ್ ಅಥಾರಿಟಿ ಅಂತ ಅಂದ್ಕೊಂಬಿಟ್ರೇನೋ ಖ್ಯಾತೆ ವಕೀಲ ಖ್ಯಾತೇ ಪತ್ರಕರ್ತರಲ್ವ ನೀವು ಅದಕ್ಕೆ ಖ್ಯಾತೆ ತೆಗಿಬಾರದು ಅಂತ ಹೇಳ್ಬಿಟ್ಟು ಆ ಸರಿ ಇರಲಿ ಏನೇ ಇರಲಿ ಖ್ಯಾತೆ ಪತ್ರಕರ್ತರೆ ನೀವು ಒಂದು ವಿಚಾರ ಮಾಡಿ ಈಗ ಹೇಗೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ ನಿಮ್ಮ ಹಿನ್ನೆಲೆನ ಒಮ್ಮೆ ಯೋಚನೆ ಮಾಡ್ಕೊಳ್ಳಿ ಒಮ್ಮೆ ದೇವರನ್ನೇ ರಕ್ಷಣೆ ಮಾಡ್ತೀವಿ ಅಂತ ಹೊರಟ್ರಿ ಆ ರಕ್ಷಣೆ ಮಾಡುವ ಬರದಲ್ಲಿ ನೀವೇನು ಹೇಳಿದ್ರಿ ಏನು ಹೇಳಿದ್ರಿ ಯಾರೋ ಹೇಳಿದ್ರು ನನಗೆ ಇನ್ನೊಬ್ರು ಯಾರೋ ರುದ್ರಮುನಿ ಮುನಿಯವರು ಹೇಳಿದ್ರು ಹಾಗೆ ನಮ್ಮ ಸೌಜನ್ಯ ಅವರು ಸತ್ತು ಪವಿತ್ರವಾಗಿ ಸತ್ತು ಸ್ವರ್ಗದಲ್ಲಿದ್ದಾರೆ ಅಂತ ಹೇಳಿದ್ರಿ ಮತ್ತೆ ನೀವು ಹೇಗೆ ನ್ಯಾಯ ಕೊಡಿಸ್ಕೊಡ್ತೀರಿ ಪವಿತ್ರವಾಗಿ ಸತ್ತು ಸ್ವರ್ಗದಲ್ಲಿರೋರಿಗೆ ನಾನು ಸೌಜನ್ಯ ಪರ ಹೋರಾಟಗಾರ ಅಂತ ನೀವು ಹೇಳ್ಕೊತಾ ಇದ್ದೀರಿ ಹೇಗೆ ನೀವು ಸತ್ತು ಪವಿತ್ರವಾಗಿ ಸತ್ತಿರೋರಿಗೆ ಯಾವ ನ್ಯಾಯ ದೊರಕಿಸ್ಕೊಡ್ತೀರಿ ಅವ್ರ ತಾಯಿಗೆ ಕೂಡ ಹೇಳಿದ್ರಿ ಅವ್ರ ತಾಯಿಗೆ ಬುದ್ಧಿ ಇಲ್ಲ ಅವ್ರು ಹೋಗ್ಬಿಟ್ಟು ಸುಮ್ಮನೆ ಅವಮಾನ ಮಾಡ್ತಾ ಇದ್ದಾರೆ ಛೀ ಜಿ ಝಿ ಚೀ ಜಿ ಜಿ ನನಗೆ ತುಂಬ ಸಂಕಟ ಆಗುತ್ತೆ ಕಣ್ರಿ ಅಂತ ಹೇಳಿ ಓವರ್ ಆ್ಯಕ್ಟಿಂಗು ಬಿಲ್ಟಪ್ಪು ಎಲ್ಲ ಕೊಟ್ಬಿಟ್ಟಿದ್ದೀರಿ ಕೀರ್ತಿ ಇವಾಗ ಅದು ಯಾವ ಥರ ಹೋಗ್ಬಿಟ್ಟು ನೀವು ನ್ಯಾಯ ಕೊಡಿಸ್ತೀರಿ ಯಾವ ನ್ಯಾಯ ಕೊಡಿಸ್ತೀರಿ ನೀವು ನ್ಯಾಯ ಅಂದರೆ ಏನು ಅಂತ ಗೊತ್ತಾ ನಿಮಗೆ ಕೊಲೆಗಾರರ ಪರ ಅಷ್ಟು ಚೆನ್ನಾಗಿ ನೀಟಾಗಿ ಬ್ಯಾಟಿಂಗ್ ಮಾಡೋ ನೀವು ಒಂದು ಹೆಣ್ಮಗಳ ಮೇಲೆ ಅತ್ಯಾಚಾರ ಆಗಿ ಆಕೆ ಸತ್ತು ಸ್ವರ್ಗದಲ್ಲಿದ್ದಾರೆ ಅಂತ ಹೇಳಿ ಹೇಳ್ತೀರಿ ಪವಿತ್ರವಾಗಿ ಸತ್ತು ಸ್ವರ್ಗದಲ್ಲಿದ್ದಾರೆ ಅಂತ ಹೇಳ್ತೀರಿ ಅತ್ಯಾಚಾರ ಆಗಿ ಅಲ್ಲಿ ಮರ ಕಟ್ಟಾಕಿ ಮಣ್ಣು ತುರುಕಿ ಅಮಾನುಷ್ಯವಾಗಿ ನಡ್ಸ್ಕೊಂಡಿರೋ ಒಂದು ಹೆಣ್ಮಗಳನ್ನ ಆಕೆಯ ಒಳ ಉಡುಪುಗಳನ್ನು ಕೂಡ ಇರ್ಲು ಇದೆಲ್ಲ ಇಲ್ಲದೇ ಇರುವಾಗ ಈ ರೀತಿಯಾಗಿ ಅಮಾನುಷ್ಯವಾಗಿ ಸಿಕ್ಕಿರೋ ಒಂದು ಬಾಡಿಯನ್ನು ನೀವು ಹೇಗೆ ಹೇಳ್ತೀರಿ ಪವಿತ್ರವಾಗಿ ಸತ್ತು ಸ್ವರ್ಗದಲ್ಲಿದ್ದಾರೆ ಮತ್ತು ನಾನು ಏನು ಸೌಜನ್ಯ ಪರ ಹೋರಾಟಗಾರ ಉಳ್ದವರೆಲ್ಲ ರಾವ್ ಪರ ಹೋರಾಟಗಾರರು ಅಂತ ಹೇಳ್ಬಿಟ್ಟು ಅವ್ರ ತಾಯಿನ ಕೂಡ ಬಿಟ್ಟಿಲ್ಲ ನೀವು ಜೊತೆಗೆ ಅಲ್ರಿ ಹೀಗೆಲ್ಲ ಬುರುಡೆ ಬಿಡೋ ನೀವು ಹೆಂಗ್ರಿ ರೀ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ರಿ ಅಲ್ಲ ಎಸ್ ಐ ಟಿ ಅವ್ರು ಫಸ್ಟ್ ನಿಮ್ಮನ್ನ ಹಿಡಿದು ಒಳಗಡೆ ಹಾಕಬೇಕಿತ್ತು ಬಂದ್ಯಾ ಬಾ ನಿಮಗೆ ಇದ್ವಿ ಅಂತ ಹೇಳಿಬಿಟ್ಟು ಖ್ಯಾತೆ ಪತ್ರಕರ್ತಾರೆ ನಿಮ್ಮನ್ನು ಯಾಕೆ ಬಿಟ್ಬಿಟ್ರವರು ಅನ್ನೋದೇ ನನಗೊಂದು ದೊಡ್ಡ ಆಶ್ಚರ್ಯ ಅಲ್ಲ ನೀವು ಹೇಗೆ ಪವಿತ್ರವಾಗಿ ಸತ್ತೆ ಅಂತ ಸತ್ತಿದ್ದಾರೆ ಅಂತ ಹೇಳಿದ್ರಿ ಅಂತ ಕರೆದು ನಿಮ್ಮನ್ನು ಒಂದು ಅರ್ಧ ಗಂಟೆ ಇಂಟ್ರೋಗೇಷನ್ ಮಾಡಿದ್ರೆ ಸ್ವಲ್ಪ ಬೂಸ್ಟ್ ಆಗ್ತಾ ಇದೆ ಸ್ವಲ್ಪ ಗಟ್ಟಿ ಮುಟ್ಟಾದರೂ ಇದ್ರಿ ಹಿಂಗೆ ಇಟ್ಕೊಂಡು ಕೈ ಸಾರಿ ಫ್ರೆಂಡ್ಸ್ ಹಿಂಗೆ ಇಟ್ಕೊಂಡು ಕೈ ವಿಡಿಯೋ ಮಾಡ್ತೀರಲ್ಲ ಅದಕ್ಕೆ ಸ್ವಲ್ಪ ಅವರೂ ಕೇಳಬೇಕಿತ್ತು ಏನು ಆ ಕಾನ್ಫಿಡೆನ್ಸು ಕಿರ್ತಿ ಅಂತ ಹೇಳಿಬಿಟ್ಟು ಅವರು ಕೇಳಬೇಕಿತ್ತು ನಿಮ್ಮ ಹತ್ರ ಆಫೀಸರ್ಸು ಕಾನ್ಫಿಡೆನ್ಸ್ ಏನು ಅದು ಹೆಂಗೆ ಬಂತು ಅದು ಹೇಗೆ ಪವಿತ್ರವಾಗಿ ಸತ್ರು ಅಂತ ನೀವು ಸರ್ಟಿಫಿಕೇಟ್ ಕೊಟ್ರಿ ನಿಮಗೆ ಅವರು ಹೇಗೆ ಹೇಳಿದ್ರು ಅದನ್ನು ನೀವು ಹೆಂಗೆ ಅರ್ಥ ಮಾಡ್ಕೊಂಡ್ರಿ ಇದನ್ನೆಲ್ಲ ಅವ್ರು ಕೇಳಬೇಕಿತ್ತು ಹೀಗೆ ಕೈ ಇಟ್ಕೊಂಡು ಕಾನ್ಫಿಡೆನ್ಸಲ್ಲಿ ಹೇಳ್ತಿರಲ್ಲ ಅಂದ್ಬಿಟ್ಟು ಸರಿ ಅದೇನೇ ಇರಲಿ ಕಿರ್ತಿಯವರ ಇವಾಗ ಕಂಪ್ಲೇಂಟ್ ಕೊಟ್ಟಿದ್ದೀರಿ ದೊಡ್ಡ ಮಟ್ಟದಲ್ಲಿ ಖುಷಿಯಾಗಿದ್ದೀರಿ ಆದರೆ ಈಗ ಈ ಇದೇ ಕಂಪ್ಲೇಂಟ್ ಆಧಾರದಲ್ಲಿ ನಿಮ್ಮ ಸ್ನೇಹಿತರು ಗಿಳಿಯಾರವರನ್ನು ನಿಮ್ಮನ್ನ ಎಲ್ಲರನ್ನ ಒಳಗಡೆ ಹಾಕಿದ್ರೆ ಏನು ಮಾಡೋದು ನಾವು ನಮ್ಗೆ ಎಂಟರ್ಟೈನ್ಮೆಂಟ್ ಯಾರು ಕೊಡ್ತಾರೆ ಹ್ಞೂ ಈ ರೀತಿಯ ಕೊಲೆಗಾರರ ಪರ ಇಡೀ ದೇಶ ನಿಂತ್ಕೊಂಡು ನೀವು ಮಾತಾಡಬೇಕಲ್ಲ ಆದರೆ ಮುಂಬೈಗೆಲ್ಲ ಹೋಗುವಾಗ ಯಾಕೆ ಹೇಳ್ಕಿರ್ತಿ ನಿಮ್ಮನ್ನು ಕರ್ಕೊಂಡು ಹೋಗ್ಲಿಲ್ಲ ನಿಮ್ಮ ಸ್ನೇಹಿತರು ಫ್ಲೈಟ್ ಚಾರ್ಜಸ್ ಜಾಸ್ತಿ ಆಗ್ಬಿಡತ್ತೆ ಅಂತನ ನೀವು ಹೇಳ್ಬೇಕಿತ್ತು ಸ್ವಲ್ಪ ಲೈಟ್ ವೆಯ್ಟ್ ಇದ್ದೀನಿ ಏನಾದ್ರು ಆಫ್ ಟಿಕೆಟ್ ಕೊಡ್ತಾರ ಕೇಳಿ ಎಲ್ಲ ಕಡೆನು ನಾನು ಬರ್ತೀನಿ ಕೊಲೆಗಾರರ ಪರ ಭಾಷಣ ಮಾಡೋಕ್ಕೆ ಅಂತ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋಬೇಕಿತ್ತು ನೀವು ಹೆಂಗೋ ಹಂಗೆ ಮೊನ್ನೆ ಯಾರೋ ಒಬ್ಬ ಬೇರೆ ದೇಶದಿಂದ ವಿಮಾನದ ಕೆಳಗಡೆ ರೆಕ್ಕೆಯಲ್ಲಿ ಕೂತ್ಕೊಂಡು ಬಂದುಬಿಟ್ಟಿದ್ನಂತೆ ಹಾಗೇನಾದ್ರು ಕರ್ಕೊಂಡು ಹೋಗಬೇಕಾಗತ್ತೆನೋ ನಿಮ್ಮನ್ನ ಧರ್ಮ ರಕ್ಷಣೆಗೋಸ್ಕರ ನಾನು ಹೇಗೂ ಸಿದ್ಧ ಯಾವ ಸಮಯದಲ್ಲೂ ಸಿದ್ಧ ನಾನು ಯಾವಾಗ್ಲೂ ಇದ್ದೇ ಇದ್ದೇನೆ ಕೊಲೆಗಾರರ ಪರ ಮಾತಾಡಲಿಕ್ಕೆ ಅಂತ ಹೇಳಿ ಹೋಗ್ಬೇಕಿತ್ತು ಕೀರ್ತಿ ಏನಿದು ನಿಮ್ಮನ್ನು ಹೀಗೆಲ್ಲ ಮಿಸ್ ಮಾಡಿಬಿಟ್ರೆ ಹೆಂಗೆ ಅವರು ಸರಿ ಈ ಕಂಪ್ಲೇಂಟ್ಗೆ ಎದುಕೊಂಡು ಯಾರೆಲ್ಲ ಯೂಟ್ಯೂಬರ್ಸು ದೇಶ ಬಿಟ್ಬಿಟ್ಟಿದ್ದಾರೆ ಊರು ಬಿಟ್ಟಿದ್ ಊರು ಬಿಟ್ಬಿಟ್ಟಿದ್ದಾರೆ ಕೀರ್ತಿ ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿಬಿಟ್ಟು ತಿಳಿಸಿ ನೀವು ನಾವು ತುಂಬ ಸಂತೋಷ ಪಡ್ತೀವಿ ಅಲ್ಲ ಯೂಟ್ಯೂಬರ್ಸ್ ಅಜಯ್ ಅಂಚೆನ್ ಅವ್ರು ಇರ್ಬೋದು ದಿನೇಶ್ ದಿನು ಇರ್ಬೋದು ಡಿಟಾಕ್ಸು ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಪರ್ಸ್ನಲಿ ನನಗೆ ಯಾರೂ ಗೊತ್ತಿಲ್ಲಪ್ಪ ನೀವೆಲ್ಲ ಏನೋ ಗುಂಪು ಹೋಗಿದ್ರಂತಲ್ಲ ಕಂಟ್ ಕಾಂಟೆಂಟ್ ಕ್ರಿಯೇಟರ್ಸ್ ನೀವು ಹಂಗೆಲ್ಲ ನನಗೆ ಯಾರು ಪರಿಚಯ ಇಲ್ಲ ನಾನು ಎಲ್ಲರನ್ನೂ ಅಬ್ಸರ್ವ್ ಮಾಡ್ತೀನಿ ನಿಮ್ಮನ್ನು ಅಬ್ಸರ್ವ್ ಮಾಡ್ತೀನಿ ನಿಮ್ಮನ್ನು ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಏನಾಗ್ತಾ ಇರ್ತೀನಿ ಹಿಂಗೆ ಕೂತ್ಕೊಳ್ಳೋದು ಮಾತ್ರ ನೆಕ್ಸ್ಟ್ ಲೆವೆಲ್ ಆಯಿತಾ ನೋಡ್ತಾ ಇರ್ತೀನಿ ನಾನು ಅದೇನೇ ಇರಲಿ ಸ್ವಲ್ಪ ಒಳ್ಳೆ ಊಟ ಎಲ್ಲ ಮಾಡಿ ಸ್ವಲ್ಪ ಪ್ರೋಟೀನ್ ಎಲ್ಲ ಸ್ವಲ್ಪ ತಗೊಳ್ಳಿ ಬ್ರೊಕ್ಕಳಿ ಎಲ್ಲ ತಿನ್ನಿ ಸ್ವಲ್ಪ ಒಂದು ಮೊಟ್ಟೆ ಮೊಟ್ಟೆ ತಿನ್ನಿ ನೀವು ಸ್ವಲ್ಪ ಗಟ್ಟಿಯಾಗಬೇಕು ಆಯಿತಾ ಅದೆಲ್ಲ ಇರಲಿ ಈಗ ನೀವು ಗಟ್ಟಿ ಗಟ್ಟಿಯಾಗಬೇಕು ಅನ್ನೋದು ಹೇಳ್ತಾ ಇದ್ದೀನಿ ಸ್ನೇಹಿತರೆ ಬೇರೆಯವರು ಯಾರು ತಪ್ಪು ತಿಳ್ಕೊಬೇಡಿ ಅದೇನೇ ಇರಲಿ ಕಿರಿ ಕೀರ್ತಿಯವ್ರು ಕೊಟ್ಟಿರೋ ಈ ಕಂಪ್ಲೇಂಟಿಗೆ ಅವರು ಪಾಪ ಎಫ್ ಐ ಆರ್ ಹಾಕಿಲ್ಲ ಎಫ್ ಐ ಆರ್ ಹಾಕಬೇಕು ಅಂದರೆ ಕೀರ್ತಿ ಗೊತ್ತಾ ಅದರಲ್ಲಿ ಪ್ರೈಮ್ ಆಫ್ ಎಸಿ ಇರಬೇಕು ನಂಬಲು ಅರ್ಹವಾದಂಥ ವಿಚಾರಗಳು ಇರಬೇಕು ನಿಮ್ಮ ಸ್ನೇಹಿತರೆ ಹೇಳ್ಬಿಟ್ಟಿದಾರಲ್ಲ ಮರಯ್ಯ ಅಲ್ಲಿ ಹೆಣಗಳನ್ನ ಊತಿಟ್ರೆ ಚಿನ್ನ ಮುತ್ತು ರತ್ನ ಬೆಲೆ ಸಿಗುತ್ತಾ ಅಂತ ಮತ್ತೆ ಹೆಂಗೆ ಹೇಳು ಅಲ್ಲಿ ಹೌದು ಅದು ಅನ್ಐಡೆಂಟಿಫೈಡಾ ಐಡೆಂಟಿಫೈಡಾ ಮಿಸ್ಸಿಂಗಾ ಹೆಣ್ಮಕ್ಳ ಗಂಡ್ಮಕ್ಳ ಅನ್ನೋದು ತನಿಖೆ ಆದರೆ ಮಾತ್ರ ಗೊತ್ತಾಗತ್ತೆ ಅಲ್ಲಿ ಅಗದ್ರೆ ಬುರುಡೆ ಸಿಕ್ಕೇ ಸಿಗುತ್ತೆ ಅನ್ನೋದು ಗಿಳಿಯಾರ್ ನಮಗೆ ಸ್ಪಷ್ಟಪಡಿಸಿರೋದ್ರಿಂದ ನನಗೆ ಗೊತ್ತಿರೋದು ಓಕೆ ಎನಿವೇಸ್ ಕೀರ್ತಿ ನಿಮ್ಮ ಎಫರ್ಟ್ಸ್ಗೆ ಆಲ್ ದ ಬೆಸ್ಟ್ ಹೀಗೆ ಎಲ್ಲರ ಮೇಲೇನು ಮಾಡ್ತಾ ಇರಿ ಏನೋ ಖ್ಯಾತೆ ಪತ್ರಕರ್ತ ಕೀರ್ತಿ ಶಂಕರ್ಘಟ್ಟ ಅವರೇ ನಿಮಗೆ ಆಲ್ ದ ಬೆಸ್ಟ್ ಇರಲಿ ಇದು ಇವತ್ತಿನ ಅಪ್ಡೇಟ್ ಸ್ನೇಹಿತರೆ ಸುಮ್ಮನೆ ಕೀರ್ತಿ ಬಗ್ಗೆ ಕಾಲ್ ಎಳೆದಿಲ್ಲ ಅಂದ್ರೆ ನಮಗೂ ಸಮಾಧಾನ ಆಗಲ್ಲ ತನಿಖೆ ಮುಂದೆ ಹೋಗ್ಬೇಕಲ್ಲ ಅದಕ್ಕೆ ಅದೇನೇ ಇರಲಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ